Hello friends, ಅಡುಗೆ ಟೈಮ್ಗೆ ಸ್ವಾಗತ. ನಿಮ್ಮ ಮನೆಯಲ್ಲಿ ಏನಾದರೂ function ಇದೆಯಾ? ಶುಭ ಕಾರ್ಯಕ್ರಮ, Naming Ceremony, Birthday, Gruhapravesha ಅಥವಾ ಯಾವುದೇ ಶುಭ ಕಾರ್ಯಕ್ರಮ, ಯಾವುದೇ ಇವೆಂಟ್ ಆಗಿರಲಿ, ಅಡುಗೆ ಕಾಂಟ್ರಾಕ್ಟರ್ ಬೇಕಾಗಿದ್ದಾರಾ ನಿಮಗೆ? ಹಾಗಿದ್ದರೆ ಇವರನ್ನು ಕಾಂಟ್ಯಾಕ್ಟ್ ಮಾಡಿ. ಇವರ ಹೆಸರು ಜಗದೀಶ್ ಮತ್ತು ವಿಜಯಕುಮಾರ್. ನಮ್ಮ ಮನೆಯ ಎಲ್ಲ ಕಾರ್ಯಕ್ರಮಗಳಿಗೂ ನಾವು ಇವರನ್ನೇ ಸಂಪರ್ಕಿಸುವುದು. ಇವರ ಕೈ ರುಚಿ ತುಂಬಾ ಚೆನ್ನಾಗಿರುತ್ತದೆ. ಇವರು ಬೆಳಗಿನ ಉಪಹಾರ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟ, ಯಾವುದೇ ವೆಜಿಟೇರಿಯನ್ ಊಟ ಆದರೂ ತಯಾರಿಸುತ್ತಾರೆ. ಇವರು 50 ಜನರಿಂದ ಹಿಡಿದು 5000 ಜನರವರೆಗೂ ವೆಜಿಟೇರಿಯನ್ ಊಟವನ್ನು ತಯಾರಿಸಿಕೊಡುತ್ತಾರೆ. ನೀವು ಅಥವಾ ನಿಮಗೆ ಗೊತ್ತಿರುವ ಯಾರಾದರೂ ಮನೆಯ ಫಂಕ್ಷನ್ಗೆ ಅಡುಗೆಯವರನ್ನು ಹುಡುಕುತ್ತಿದ್ದರೆ ಇವರನ್ನು ಸಂಪರ್ಕಿಸಿ. ಇವರ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಹಾಕಿದ್ದೇವೆ. ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ, ಇವರಿಗೆ ಹೆಚ್ಚು ಹೆಚ್ಚು ಆರ್ಡರ್ ಸಿಗಲಿ ಅನ್ನುವ ಒಳ್ಳೆಯ ಉದ್ದೇಶದಿಂದ ಅಷ್ಟೇ. ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಅಡುಗೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.